Hi hello welcome back to my channel. So ನಾನಿವತ್ತು ನಮ್ಮ ಪಾಪುಗೆ ತಂದಿರುವಂಥ ಬಟ್ಟೆಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ಪ್ರತಿಯೊಬ್ಬರಿಗೂ thanks. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಅವಾಗ ವಿಡಿಯೋ ಚೆಕ್ ಮಾಡ್ಬೋದು. ಸೊ ನಮ್ಮ ಪಾಪುಗೆ ಯಾವ್ಯಾವ ಥರ ಡ್ರೆಸ್ ಬಂದಿದೆ, ಯಾವ್ಯಾವ ಕಲರಲ್ಲಿ ಡ್ರೆಸ್ ಬಂದಿದೆ ಅಂತ ತೋರಿಸ್ತೀನಿ, ನೋಡಿ ಬನ್ನಿ.
ಈ ಡ್ರೆಸ್ ಬಂದು ನೋಡ್ತಾ ಇರ್ಬೋದು ನೀವೇ, ಇದು ಆಲ್ ಟೈಪ್ಸ್ ಕಲರ್ ಇದೆ, ತುಂಬ ಚೆನ್ನಾಗೈತೆ, ಸ್ಮೂತ್ ಆಗಿದೆ ಮತ್ತು ಕಾಟನ್ ಬಟ್ಟೆ ಇದು. ಎಲ್ಲ ಕಲರು ಮಿಕ್ಸ್ ಆಗಿದೆ, ಕಾಮನ್ ಬಿಲ್ಲು ಕಲರು ಥರನೇ ಇದೆ ಈ ಡ್ರೆಸ್ಸು. ನನಗೆ ಈ ಡ್ರೆಸ್ ಇಷ್ಟ ಆಯಿತು. ನಮ್ಮ ಪಾಪುಗೂ ಈ ಡ್ರೆಸ್ನ ಹಾಕಿದ್ದು, ಸೊ ಅವಳಿಗೆ ತುಂಬ ಚೆನ್ನಾಗಿ ಕಾಣ್ತಿತ್ತು ಈ ಡ್ರೆಸ್ಸು. ನಮ್ಮ ಪಾಪುಗೆ ಬಂದಿರುವಂಥ ಡ್ರೆಸ್ಗಳಲ್ಲಿ ಎಲ್ಲ ಕಾಟನ್ ಡ್ರೆಸ್ಸೇ ತಂದಿದ್ದಾರೆ. ಸೊ ನನಗೆ ಎಲ್ಲ ಡ್ರೆಸ್ಸು ಇಷ್ಟ ಆಯಿತು, ಒಂದಕ್ಕಿಂತ ಒಂದು ಡ್ರೆಸ್ಸು ತುಂಬಾ ಚೆನ್ನಾಗೈತೆ ಮತ್ತು ಅವಳಿಗಂತೂ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ನಾನು ಆಗಲೇ ಎಲ್ಲ ಡ್ರೆಸ್ನ ಒಂದೊಂದು ಸಲ ಹಾಕಿ ನೋಡಿದೆ. ಚಿಕ್ಕದಾಗಿರೋದನ್ನೆಲ್ಲ ಈಗಲೇ ಹಾಕ್ಬಿಡೋಣ, ದೊಡ್ಡದಾಗಿರೋದೆಲ್ಲ ಆಮೇಲೆ ಹಾಕಿದ್ರೂ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಚಿಕ್ಕದನ್ನೆಲ್ಲ ಅವಳಿಗೆ ಹೇಗೆ ಕಾಣುತ್ತೆ ಅಂತ ನಾನು ನೋಡ್ತಿದ್ದೆ, ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಾಗೆ ಈ ಡ್ರೆಸ್ ಬಂದು ಇದು ಕಾಟನ್ ಡ್ರೆಸ್ಸೇ. ಸೊ ಚಿಕ್ಕ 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 ಕನ್ನಡಿ ಟೈಪಲ್ಲೆಲ್ಲ ಇದೆ. ಸೊ ಅದು ಚುಚ್ಚುತ್ತೆ ಅಂತ ಅನ್ಕೋತೀನಿ. ಅದು ಈಗಲೇ ಹಾಕಿದ್ರೆ ಅವಳಿಗೆ ಅಷ್ಟು ಇದಾಗಲ್ಲ, ಸೆಟ್ ಆಗಲ್ಲ. ಸೊ ಅವಳು ಇನ್ನೊಂದು ಸ್ವಲ್ಪ ಒಂದು ಫೈವ್ ಮಂತ್ ಸಿಕ್ಸ್ ಮಂತ್ ಆದಮೇಲೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು navy blue and white colour ಎರಡು ಮಿಕ್ಸ್ ಆಗೈತೆ, ಚೆನ್ನಾಗಿದೆ. ಇದು ಕಾಟನ್ ಡ್ರೆಸ್ಸೇ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಬಂದು ಪಿಂಕ್ ಕಲರು. ಇದು ನೋಡಿದ್ರೆ ತುಂಬ ಕ್ಯೂಟಾಗಿದೆ ಈ ಡ್ರೆಸ್ಸು. ಮತ್ತು ಒಂಥರ ಸಿಂಪಲ್ಲಾಗಿ ಗ್ರ್ಯಾಂಡ್ ಲುಕ್ ಆಗೈತೆ. ಇದು ನೋಡೋಕೆ ಸಿಂಪಲ್ಲಾಗಿ ಕಾಣ್ತಿದೆ, ಬಟ್ ಪಾಪುಗೆ ಹಾಕಿದ್ರೆ ಮಾತ್ರ ತುಂಬಾ ಚೆನ್ನಾಗೈತೆ. ಮತ್ತು ಬಫು ಚಿಕ್ಕದಾಗಿ ಬಫ್ ಇದೆ, ಮತ್ತು ವೈಟ್ ಆ್ಯಂಡ್ ಪಿಂಕ್ ಎರಡು ಮಿಕ್ಸ್ ಆಗೈತೆ ಕಲರು. ಸೊ ನನಗಂತೂ ಈ ಡ್ರೆಸ್ ಅಂತೂ ಫೇವ್ರೆಟ್ ಡ್ರೆಸ್ ಅಂತಲೇ ಹೇಳ್ತೀನಿ, ತುಂಬಾ ಚೆನ್ನಾಗೈತೆ. ಹಾಗೆ ಇದು ಕಾಟನ್ ಡ್ರೆಸ್ಸೇ. ಸೊ ಆರ್ಟ್ ಬಂದು ಗೊಂಬೆ ಥರ ಬಂದೈತೆ, ಲವ್ ಹಗ್ಸ್ ಅಂತ. ವೈಟ್ ವೈಟು ಬ್ಲ್ಯಾಕ್ ಕಲರು ಮತ್ತು green colour orange colour heart shape ಬಂದೈತೆ. ಸೊ ಇದು ತ್ರೀ ಸ್ಟೆಪ್ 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 ಥರ ಅಂಬ್ರೆಲಾ ಟೈಪಲ್ಲಿ ಚೆನ್ನಾಗೈತೆ. ಇದು ಸ್ಮೂತ್ ಆಗೈತೆ ಬಟ್ಟೆ. ಪಾಪುಗಳಿಗೆ ಯಾವುದೇ ಆದರೂ ಬಟ್ಟೆಗಳು ಕಾಟನ್ ಬಟ್ಟೆನೇ ಹಾಕಿ ಅಂತ ಹೇಳ್ತೀನಿ. ಏಕೆ ಅಂತ ಅಂದರೆ ಚುಚ್ಚೋದು ಆ ಥರ ಎಲ್ಲ ಆಗಲ್ಲ. ಸೊ ಈ ಥರ ಡ್ರೆಸ್ ಹಾಕಿದ್ರೆ ಅವಕ್ಕೂ ಅಂದರೆ ಒಂದು ಸ್ವಲ್ಪ ಹಿಂಸೆ ಆಗಲ್ಲ, ಪಾಪುಗಳಿಗೂ ಚೆನ್ನಾಗಿರುತ್ತೆ. ಈ ಡ್ರೆಸ್ಸು ತುಂಬಾ ಚೆನ್ನಾಗೈತೆ. ಇದಕ್ಕೆ ಎರಡು ಬೆಲ್ಟ್ ಟೈಪಲ್ಲಿ ಬಂದೈತೆ, ನೀವೇ ನೋಡ್ತಾ ಇರ್ಬೋದು. ಆ ಸೈಡ್ ಈ ಸೈಡು ಒಂಥರ ಬೆಲ್ಟ್ ಟೈಪಲ್ಲಿ ಬಂದೈತೆ. ಬಫು ಇದು ಒಂಥರ ಚೆನ್ನಾಗೈತೆ, ಬಬಲ್ಸ್ ಥರ ಐತೆ ಈ ಡ್ರೆಸ್ಸು. ಬಬಲ್ಸ್ ಬಬಲ್ಸ್ ಚಿಕ್ಕ ಚಿಕ್ಕ ಬಬಲ್ಸು, ಪಿಂಕ್ ಪಿಂಕ್ ಕಲರ್ ಈ ಡ್ರೆಸ್ಸು. ಸೊ ಇದು ಚೆನ್ನಾಗೈತೆ, ನನಗೆ ಈ ಡ್ರೆಸ್ಸು ಇಷ್ಟ ಆಯಿತು. ಚಿಕ್ಕ ಮಕ್ಕಳು ಡ್ರೆಸ್ಗಳು ಅಂತ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಅವು ನೋಡೋಕ್ಕೆ ಒಂದು ಚೆನ್ನಾಗಿ ಕಾಣುತ್ತೆ. ಚಿಕ್ಕ ಚಿಕ್ಕ ಪುಟ್ಟ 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 ಫ್ರಾಕ್ಗಳು, ಪುಟ್ಟ ಪುಟ್ಟ ಏನೇ ಆಗಿರ್ಬೋದು, ಪುಟ್ಟ ಪುಟ್ಟ ವಸ್ತುಗಳು ತುಂಬಾ ಚೆನ್ನಾಗಿರುತ್ತೆ. ಈ ಫ್ರಾಕು ಸಿಂಪಲ್ಲಾಗೈತೆ, ಇದು ಕಾಟನ್ ಫ್ರಾಕೆ, ಸ್ಮೂತಾಗಿದೆ. ಈ ಡ್ರೆಸ್ಸು ಚೆನ್ನಾಗೈತೆ. ಮತ್ತು ಈ ಡ್ರೆಸ್ ಬಂದು ಪ್ಯಾಂಟ್ ಇದೆ ನೋಡಿ, ಸೊ ಪುಟ್ಟ ಪುಟ್ಟಾಗೈತೆ, ರ್ಯಾಬಿಟ್ಟು ಗೊಂಬೆ ಥರ ಐತೆ. ಇದು ವೈಟ್ ಆ್ಯಂಡು ಎಲ್ ಆರೆ ಎಲ್ಲೋನೋ ಆರೆಂಜು ಎರಡು ಮಿಕ್ಸ್ ಆಗಿರೋ ಥರ ಅನಿಸುತ್ತೆ. ಸೊ ಇದು ಎಲ್ಲೋ ಅಂತ ಅನ್ಕೋತೀನಿ, ಅದು ಚೆನ್ನಾಗೈತೆ. This is my choice. So ಇದು ನೋಡಿ, ಈ ಡ್ರೆಸ್ಸು ತುಂಬಾ ಚೆನ್ನಾಗೈತಲ್ವ? ಇದು ಕಾಟನ್ ಡ್ರೆಸ್ಸೇ, ಇದು ಕಲರು ವೈಟು ಮತ್ತು ಗ್ರೀನ್ ಟೈಪ್ ಬಂದೈತೆ. ಎಲ್ಲ ನಮ್ಮ ಪಾಪುಗೆ ಆಲ್ಮೋಸ್ಟ್ಲಿ ಕಾಟನ್ ಡ್ರೆಸ್ಸೇ ತಂದಿದ್ದಾರೆ ಅಂತ ಹೇಳ್ತೀನಿ. ನನಗಂತೂ ಎಲ್ಲ ಡ್ರೆಸ್ಸು ಇಷ್ಟ ಆಯಿತು. ನಾನು ನಮ್ಮ ಪಾಪುಗೆ ಎಲ್ಲ ಥರ ಡ್ರೆಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದು ಒಂಥರ ಜೀನ್ಸ್ ಚಡ್ಡಿ ಮತ್ತು ಶರ್ಟು, ಜೋಬಿದೆ, ಜಿರಾಫೆ ಗೊಂಬೆ ಥರ ಐತೆ. ಇದು ನಾನು ಹಾಕಿದೆ ಅವಳಿಗೆ. ಇದನ್ನು ಹಾಕಿದ್ರೆ ಸೇಮ್ ನಮ್ಮ ಪಾಪು ಬಾಯ್ ಬಾಯ್ ಪಾಪು ಥರನೇ ಕಾಣುತ್ತೆ. ಇದು ಚೆನ್ನಾಗೈತೆ, ಇದು ಸೇಮ್ ಕಾಟನ್ನೇ ಅಂತಲೇ ಹೇಳ್ತೀನಿ. ಜೀನ್ಸ್ ಚಡ್ಡಿ ಬಂದೈತೆ, ನೀವೇ ನೋಡ್ತಾ ಇರ್ಬೋದು. ಅದಕ್ಕೊಂದು ಆ ಕಡೆ ಈ ಕಡೆ ಸೈಡು ಒಂಥರ ಏನೋ ಟಾಯ್ಸ್ ಥರ ಕೊಟ್ಟಿದ್ದಾರೆ, ಚೆನ್ನಾಗೈತೆ. ಈ ಫ್ರಾಕು ಬಂದು ಇದು ವೈಟ್ ಕಲರ್ ಫ್ರಾಕು. ಸೊ ನಾನು ಇದನ್ನ ಆಲ್ರೆಡಿ ಹಾಕಿದ್ದೀನಿ ನಮ್ಮ ಪಾಪುಗೆ. ಎಲ್ಲ ಲೀವ್ಸ್ ಎಲೆ ಥರ ಟೈಪಲ್ಲಿ ಡಿಸೈನ್ ಇದೆ, ಇದು ತುಂಬಾ ಚೆನ್ನಾಗೈತೆ. ಆಮೇಲೆ ಈ ಡ್ರೆಸ್ ನೋಡಿ, white and green colour. So ವೈಟ್ಗೆ green ಅಂದರೆ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಲ್ವಾ? ಸೊ ನೋಡಿ, ಅದು ಚಿಕ್ಕ ಪುಟಾಣಿ ಗೊಂಬೆ ಕೊಟ್ಟಿದ್ದಾರೆ. ಈ ಡ್ರೆಸ್ ಅಂತೂ ನನಗೆ ನಿಜ ಇಷ್ಟ ಆಯಿತು. ಈ ಡ್ರೆಸ್ ಆ್ಯಂಡ್ ಪಿಂಕ್ ಕಲರ್ ಎರಡೂ ನನಗೆ ತುಂಬಾ ಇಷ್ಟ ಆಯಿತು. ಸೊ ಒಂದು ಟಾಯ್ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗೈತೆ ನೋಡಿ, ಕ್ಯೂಟ್ ಕ್ಯೂಟಾಗಿ. ಈ ಡ್ರೆಸ್ಸು ಅಷ್ಟೇ ಚೆನ್ನಾಗೈತೆ, ಆ ಗೊಂಬೆನೂ ಅಷ್ಟೇ ಚೆನ್ನಾಗೈತೆ. ಸೊ ಬಫ್ ಟೈಪ್ ಐತೆ, ಒಂಥರ ಚೆನ್ನಾಗೈತೆ ಡ್ರೆಸ್ಸು, ಗ್ರ್ಯಾಂಡಾಗೈತೆ. ಸೊ ಇದು ಕಾಟನ್ ಡ್ರೆಸ್ಸೇ ಅಂತ ನಾನು ಹೇಳ್ತೀನಿ. ಸೊ ನಮ್ಮ ಪಾಪುಗೆ ಯಾವ ಡ್ರೆಸ್ ಹಾಕಿದ್ರು ಚೆನ್ನಾಗೇ ಕಾಣ್ತಾಳೆ, ಏಕೆ ಅಂದರೆ ಅವಳು ಚೆನ್ನಾಗವಳೆ. ಸೊ ಅದಕ್ಕೆ ಅವಳಿಗೆ ಎಲ್ಲ ಥರನೂ ಚೆನ್ನಾಗಿ ಕಾಣುತ್ತೆ ಡ್ರೆಸ್ಸು.
ಹಾಗೆ ನಮ್ಮ ಪಾಪುಗೆ ಲಂಗ, ಬ್ಲೌಸು, ಡ್ರೆಸ್ಸು ಸಹ ಬಂದಿತ್ತು ಒಂದು. ಅದು ಅವಳಿಗೆ ಇವಾಗಲೇ ಆಗಲ್ಲ ಅಂತ ಅನ್ಕೋತೀನಿ. ಯಾಕೆ ಅಂದರೆ ಅವಳು ಇನ್ನೂ ಚಿಕ್ಕ ಪಾಪು ಆಗೋದ್ರಿಂದ ಅವಳಿಗೆ ಇವಾಗಲೇ ಆಗಲ್ಲ. ಇದು ನನಗೆ ಅನಿಸುತ್ತೆ ಅವಳಿಗೆ ಒಂದು ವರ್ಷ ಆದಮೇಲೆ ಆಗುತ್ತೆ ಅಂತ. ಸೊ ಪ್ಯೂರ್ ಕಾಟನ್ನಿಂದ ಮಾಡಿರೋದು, ಪ್ಯೂರ್ ಕಾಟನ್ನು ಅನಿಸುತ್ತೆ ಅದು. ಸೊ ತುಂಬ ಚೆನ್ನಾಗೈತೆ ಅದು. ಸೊ ಈ ಡ್ರೆಸ್ಸು ಇದು ಕಾಟನ್ ಡ್ರೆಸ್ಸೇ. ಸೊ ಇದಕ್ಕೊಂದು ಟೋಪಿ ಬಂದೈತೆ ಮತ್ತು ಸಾಕ್ಸು ಸಹ ಬಂದೈತೆ. ಇದನ್ನು ನಮ್ಮ ಫ್ಯಾಮಿಲಿಯವರು ಲಂಡನ್ನಿಂದ ತಂದುಕೊಟ್ಟಿರೋದು. ಸೊ ಚೆನ್ನಾಗೈತೆ ಇದೂ. ಎಲ್ಲ ಆಲ್ಮೋಸ್ಟ್ಲಿ ಎಲ್ಲ ಡ್ರೆಸ್ಸು ನನಗೆ ಇಷ್ಟ ಆಯಿತು. ನಿಮಗೆ ಯಾವ ಡ್ರೆಸ್ಸು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ಆಮೇಲೆ ಒಂದು ಸ್ವೆಟರು, ಇದು ಆರೆಂಜ್ ಆ್ಯಂಡ್ ವೈಟ್ ಕಲರು. ಇದು ಉಲ್ಲನಿಂದ ಮಾಡಿರೋದು ಅನಿಸುತ್ತೆ. ಉಲ್ಲನಿಂದ ಆಗಿ ಉಲ್ಲನಿಂದ ಹೆಣ್ದಿರೋದು ಇದು ಸ್ವೆಟರು. ತುಂಬ ಚೆನ್ನಾಗೈತೆ. ಸೊ ಇದಕ್ಕೆ ಸಾಕ್ಸು ಆ್ಯಂಡ್ ಟೋಪಿ ಎರಡು ಅವರೇ ಕೊಟ್ಟಿದ್ದಾರೆ, ಮ್ಯಾಚಿಂಗ್ ಇರಲಿ ಅಂತ. ಸೆಟ್ಟು ಅನಿಸುತ್ತೆ ಇದು, ತುಂಬಾ ಚೆನ್ನಾಗೈತೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗೈತೆ ಅಂತ ನಾನು ಅನ್ಕೋತೀನಿ.
ನಾನು ಡ್ರೆಸ್ ಕಲೆಕ್ಷನ್ ನಮ್ಮ ಪಾಪುದು ಹೇಗಿದೆ ಅಂತ ತೋರಿಸಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ. Okay friends, bye.